ಇನ್ನು ಈ Bharat Bandh ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನಸಾಮಾನ್ಯರಿಗೆ ನಾಳೆ ನಡೆಯುವಂತಹ Bharat Bandh ಏನಿದೆ, ಆ ಭಾರತ ಬಂದ್ನ ಕರೆಯ ಬರೆ ನೇರವಾಗಿ ಜನಸಾಮಾನ್ಯರ ಮೇಲಾಗುತ್ತೆ. ಬೆಂಗಳೂರಿನಲ್ಲಿ ನಾಳೆ ಆಟೋಗಳು Double Charge ಅನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಆಟೋ ಸಂಘಟನೆಗಳಲ್ಲೇ ಎರಡಿದೆ. ಒಂದು ಆಟೋ ಸಂಘಟನೆ ಯಾವುದೇ ಕಾರಣಕ್ಕೂ ನಾವು ರಸ್ತೆಗಿಳಿಯೋದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ರೆ, ಇನ್ನೊಂದು ಸಂಘಟನೆ ಹೇಳ್ತಾ ಇದ್ದಾರೆ ಇಲ್ಲ ನಾವು ರಸ್ತೆಗಿಳಿಸ್ತೀವಿ, ಬಂದ್ಗೆ ಬೆಂಬಲವನ್ನ ಕೊಡ್ತಾ ಇಲ್ಲ ಅಂತ. ಇದು ರಸ್ತೆಗೆ ಇಳಿಸದೇ ಇರುವಂತಹವರ ಸಂಖ್ಯೆ 1 ಲಕ್ಷ ಆದ್ರೆ ರಸ್ತೆಗೆ ಇಳಿಯುವಂತಹ ಆಟೋಗಳ ಸಂಖ್ಯೆ ಹತ್ರ ಹತ್ರ 60,000 ಇದೆ. ಒಂದೊಮ್ಮೆ ಏನಾದ್ರೂ ಇಂತಹ ಆಟೋಗಳು ರಸ್ತೆಗಿಳಿದ್ರೆ Double Charge ತಗೊಳ್ಳೋದಂತೂ ನಿಕ್ಕಿ. ಯಾಕಂದ್ರೆ ಹೋಗ್ಲೇಬೇಕಾದಂತಹ ಅನಿವಾರ್ಯತೆ ನಾಳೆ ಪ್ರಯಾಣಿಕರಿಗಿರುತ್ತೆ. ಆಸ್ಪತ್ರೆಗೆ ಹೋಗೋದಕ್ಕೋ, ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೋ ಅಥವಾ ಆಫೀಸಿಗೆ ಹೋಗೋದಕ್ಕೋ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಹೋಗ್ಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಈ ಆಟೋಗಳು Double Charge ಅನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇದರ ನೇರವಾದಂತಹ ಬರೆ ಯಾರಿಗಾದರೂ ಬೀಳುತ್ತೆ ಅಂದ್ರೆ ಅದು ಜನಸಾಮಾನ್ಯನ ಮೇಲೆ. 1,60,000ಕ್ಕೂ ಅಧಿಕ ಆಟೋಗಳು ಬೆಂಗಳೂರಿನಲ್ಲಿ ಸಂಚಾರವನ್ನು ಮಾಡ್ತವೆ. ಅದರಲ್ಲಿ 1 ಲಕ್ಷ ಆಟೋಗಳು ಸಂಚಾರ ಮಾಡ್ತೀವಿ, ನಾವು ಸಂಚಾರವನ್ನು ಸ್ಥಗಿತಗೊಳಿಸ್ತೀವಿ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಿದ್ದಾರೆ. ಆದರೆ ಇನ್ನುಳಿದಿರುವಂತಹ ಆಟೋ ಸಂಘಟನೆಯವರು ಇಲ್ಲ, ನಾವು ಬಂದ್ಗೆ ಬೆಂಬಲವನ್ನ ಕೊಡೋದಿಲ್ಲ, ಕೇವಲ ನೈತಿಕ ಬೆಂಬಲ, ಆದರೆ ಓಡಾಟ ಎಂದಿನಂತೆ ಇರುತ್ತೆ, ನಾವು ಸಂಚರಿಸ್ತೀವಿ ಅಂತ. ಇಲ್ಲಿ ಎರಡು ಸಾಧ್ಯತೆಗಳಿದೆ. ಒಂದು, ಕನಿಷ್ಠ ಪಕ್ಷ ಓಡಾಡೋದಕ್ಕೆ ಸಾರಿಗೆ ವ್ಯವಸ್ಥೆ ಸಿಗುತ್ತೆ ಎನ್ನುವಂಥ ನೆಮ್ಮದಿ ಒಂದು ಕಡೆ ಆದ್ರೆ, ಜೇಬಿಗೆ ಕತ್ತರಿ ಬೀಳೋದಂತೂ ಗ್ಯಾರಂಟಿ. ಯಾಕಂದ್ರೆ ರಸ್ತೆಗಿಳಿಯುವಂತಹ ಆಟೋಗಳು Double Charge ಅನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಎಲ್ಲರೂ Double Charge ಕೇಳ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದಷ್ಟು ಆಟೋ ಚಾಲಕರು ದುಡ್ಡು ಮಾಡೋದಕ್ಕೆ ಅಂತಾನೆ ನಾಳೆ ರಸ್ತೆಗಿಳಿಸುವಂತ ಸಾಧ್ಯತೆ ಇದೆ. ಅಂಥ ಆಟೋ ಚಾಲಕರು ಡಬಲ್ ದುಡ್ಡನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ಅದರಲ್ಲೂ ಕೆಲವೊಂದಷ್ಟು ಪ್ರಾಮಾಣಿಕ ಆಟೋ ಚಾಲಕರಿದ್ದಾರೆ, ಅವರು ಡಬಲ್ ಕೇಳದೆ ಹೋದರೂ ಕೂಡ ಇನ್ನೊಂದಷ್ಟು ಚಾಲಕರು ನಾಳೆಯೇ ದುಡ್ಡು ಮಾಡೋಣ ಅನ್ನುವಂಥ ವಿಚಾರಕ್ಕೆ ಏನಾದರೂ ಹೇಳಿದ್ರೆ ನಾಳಿನ ಬಂದ್ನ ಕರೆ ನೇರವಾದಂತಹ ಬರೆ ಸಾಮಾನ್ಯ ಜನರ ಮೇಲೆ ಬೀಳುತ್ತೆ. ಎರಡು ಆಟೋ ಸಂಘಟನೆಗಳಿವು. ಒಂದು ಸ್ಪಷ್ಟಪಡಿಸಿದೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತ ಮಾಡ್ತೀವಿ ಅಂತ, ಇನ್ನೊಬ್ರು ಸ್ಪಷ್ಟಪಡಿಸ್ತಾ ಇದ್ದಾರೆ ಇಲ್ಲ ನಾವು ರಸ್ತೆಗಿಳಿತೀವಿ ಅಂತ. ಈ ಕಾರಣಕ್ಕಾಗಿ ನಾಳಿನ ಬಂದ್ನ ಎಫೆಕ್ಟ್ ನೇರವಾಗಿ ಆಮ್ ಆದ್ಮಿಯ ಮೇಲಾಗೋದಂತೂ ಖಚಿತ. ಇನ್ನು ಭಾರತ ಬಂದ್ಗೆ ವಕೀಲರ ಸಂಘದ ಕೇವಲ ನೈತಿಕ ಬೆಂಬಲ ಮಾತ್ರ ಸಿಕ್ಕಿದೆ. ಯಾವುದೇ ರೀತಿಯಾದಂತಹ ಕೋರ್ಟ್ ಕಲಾಪಗಳಾಗ್ಲಿ ಅಥವಾ ವಕೀಲರ ಸಂಘಕ್ಕೆ ಸಂಬಂಧಪಟ್ಟಂತ ಕಾರ್ಯಚಟುವಟಿಕೆ ಆಗಲಿ ಯಾವುದೂ ಕೂಡ ನಿಲ್ಲೋದಿಲ್ಲ. ವಕೀಲರ ಸಂಘದ ಅಧ್ಯಕ್ಷ AP Ranganath TV9ಗೆ ಸ್ಪಷ್ಟಪಡಿಸಿದ್ದಾರೆ, ಎಂದಿನಂತೆ ಕೋರ್ಟ್ ಕಾರ್ಯಕಲಾಪಗಳು ನಡೀತವೆ, ಕೋರ್ಟ್ ಕಲಾಪದಿಂದ ಹೊರಗುಳಿಯದೇನೆ ನೈತಿಕವಾದಂತಹ ಬೆಂಬಲವನ್ನ ನಾಳೆ ನಡೆಯುವಂತಹ ಬಂದ್ಗೆ ನೀಡ್ತೀವಿ ಎನ್ನುವಂತಹ ಮಾತನ್ನ TV9ಗೆ AP Ranganath ಇವರು ವಕೀಲರ ಸಂಘದ ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ಕೋರ್ಟ್ ಕಲಾಪ ಯಾವುದೇ ಕಾರಣಕ್ಕೂ ಕೂಡ ಬಂದ್ ಆಗೋದಿಲ್ಲ, ಕೋರ್ಟ್ ಕಲಾಪದಲ್ಲಿ ಭಾಗವಹಿಸ್ತಾನೆ, ನಾವು ಇದಕ್ಕೆ ನೈತಿಕವಾದಂತಹ ಬೆಂಬಲವನ್ನ ಕೊಡ್ತೇವೆ ಅನ್ನುವಂತಹ ಮಾತುಗಳನ್ನ TV9ಗೆ ಸ್ಪಷ್ಟಪಡಿಸಿದ್ದಾರೆ AP Ranganath. AP Ranganath ಅವರು ಯಾರು ಅಂತ ನೋಡೋದಾದ್ರೆ ವಕೀಲರ ಸಂಘದ ಅಧ್ಯಕ್ಷರಿವರು. ಎಂದಿನಂತೆಯೇ ಕೋರ್ಟ್ನ ಕಾರ್ಯಕಲಾಪಗಳು ನಡೀತವೆ, ಕೋರ್ಟ್ನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿದ್ರು ಕೂಡ ನಾಳೆ ನಡೆಯುವಂಥ Bharat Bandhಗೆ ಸಂಬಂಧಪಟ್ಟ ಹಾಗೆ ನಾವು ನೈತಿಕವಾದಂತಹ ಬೆಂಬಲವನ್ನ ಸೂಚಿಸ್ತೇವೆ ಅಂತ. ಒಂದಂತೂ ಸ್ಪಷ್ಟ ಆಯಿತು, ಕೆಲವೊಂದಷ್ಟು ಆಟೋಗಳು ರಸ್ತೆಗಿಳಿತವೆ, ಹಾಗಿದ್ರೆ ಓಡಾಡೋದಕ್ಕೆ ಒಂದು ಸ್ವಲ್ಪ ಸಾರಿಗೆ ವ್ಯವಸ್ಥೆ ಸಿಗುತ್ತೆ ಅನ್ನೋದು. ಎರಡನೇದು, ಕೋರ್ಟ್ ಕಲಾಪ ಯಾವುದೇ ಕಾರಣಕ್ಕೂ ಕೂಡ ಬಂದ್ ಆಗೋದಿಲ್ಲ. ಈ ಕಾರಣಕ್ಕಾಗಿ ನಡೀತಾ ಇರುವಂತಹ ಕೇಸು ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಕೋರ್ಟ್ಗೆ ಹೋಗೋದಕ್ಕೆ ಅಥವಾ ಕೋರ್ಟ್ಗೆ ನಾಳೆ ಏನಾದರೂ ಕೇಸ್ಗೆ ದಿನಾಂಕ ಏನಾದರೂ ಕೊಟ್ಟಿದ್ರೆ ಅಂಥವರು ಕೋರ್ಟ್ಗೆ ಹಾಜರಾಗಬಹುದು. ಯಾವುದೇ ರೀತಿಯಾದಂಥ ಕೋರ್ಟ್ನ ಕಾರ್ಯಕಲಾಪಗಳು ಬಂದ್ ಆಗೋದಿಲ್ಲ. ಎರಡು ವಿಚಾರ ಸದ್ಯ ಸ್ಪಷ್ಟಪಡಿಸ್ತಾ ಇದ್ದಾರೆ. ಒಂದು ಕಡೆ ಸಂಚಾರ ಇರುತ್ತೆ ಸ್ವಲ್ಪ ಮಟ್ಟಿಗೆ ಆಟೋಗಳದ್ದು, ಇನ್ನೊಂದು ಕಡೆ ಕೋರ್ಟ್ ಕಲಾಪ ಯಾವುದೇ ಕಾರಣಕ್ಕೂ ಕೂಡ ಬಂದ್ ಆಗೋದಿಲ್ಲ ಅನ್ನುವಂಥದ್ದು. ಇದು ಸದ್ಯ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿವಿಧ ಕಾರ್ಮಿಕ ಸಂಘಟನೆಗಳು ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ವು. ನಾಳೆ ಬಂದ್ಗೆ ಕರೆಯನ್ನು ಕೂಡ ಕೊಟ್ಟಿದ್ವು. ಕರೆ ಕೊಟ್ಟಿರುವಂತಹ ಕಾರ್ಮಿಕ ಸಂಘಟನೆಗಳ ಒತ್ತಾಯ ಇದಾಗಿತ್ತು, ಕೇಂದ್ರ ಸರ್ಕಾರ ಈ ಜಾಬ್ ಕ್ರಿಯೇಷನ್ ಅಂದ್ರೆ ಉದ್ಯೋಗವನ್ನ ಸೃಷ್ಟಿ ಮಾಡೋದ್ರಲ್ಲಿ ವಿಫಲ ಆಗಿದೆ ಎನ್ನುವಂತಹ ವಿಚಾರವನ್ನ ಇಟ್ಕೊಂಡು ಕರೆದಿರುವಂತಹ ಬಂದಿದು. ಈ motor vehicle act amendment bill ಏನಿದೆ, ತಿದ್ದುಪಡಿ ಮಸೂದೆ ಏನಿದೆ, ಅದನ್ನ ಗಮನದಲ್ಲಿಟ್ಕೊಂಡು ಕರೆದಿರುವಂತಹ ಬಂದಿದು. ಜೊತೆಗೆ ಈ ಟ್ರೇಡ್ ಯೂನಿಯನ್ಗಳಲ್ಲಿ ಕೇಂದ್ರ ಸರ್ಕಾರ ಹಸ್ತಕ್ಷೇಪವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ ಅನ್ನುವಂಥ ಒಂದಷ್ಟು ವಿಚಾರವನ್ನ ಇಟ್ಕೊಂಡು ಕರೆ ಕೊಟ್ಟಿರುವಂತಹ ಬಂದಿದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಭಾಗಗಳಲ್ಲಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬೆಂಬಲ ವ್ಯಕ್ತವಾಗ್ತಾ ಇದೆ. ಕೆಲ ಕಡೆಗಳಲ್ಲಿ ಬಸ್ ಸಂಚಾರ ಇರುತ್ತೆ, ಕೆಲ ಕಡೆಗಳಲ್ಲಿ ಬಸ್ ಸಂಚಾರ ಇರೋದಿಲ್ಲ, ಆಟೋ ಸಂಚಾರದಲ್ಲಿ ವ್ಯತ್ಯಯ ಇರುತ್ತೆ. ಶಾಲಾ ಕಾಲೇಜುಗಳ ರಜೆಗೆ ಸಂಬಂಧಪಟ್ಟ ಹಾಗೆ ಈಗಲೂ ಕೂಡ ನಿರ್ಧಾರವನ್ನು ಕೈಗೊಳ್ಳಲಾಗಿಲ್ಲ. ಸಂಜೆ ಅಷ್ಟೊತ್ತಿಗೆ ಸ್ಪಷ್ಟವಾದಂತಹ ಚಿತ್ರಣ ಸಿಗೋ ಸಾಧ್ಯತೆ ಇದೆ ಶಾಲಾ ಕಾಲೇಜುಗಳ ರಜೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಬೆಂಗಳೂರಿನ ವಿಚಾರಕ್ಕೆ ತೆಗೆದುಕೊಳ್ಳೋದಾದ್ರೆ KSRTC bus ಜೊತೆಗೆ BMTC bus ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿರುತ್ತೆ. ಖಾಸಗಿ ಶಾಲೆಗಳ ನಿರ್ಧಾರ ಈಗಷ್ಟೇ ಗೊತ್ತಾಗಬೇಕಿದೆ.